ಸರ್, ಆದೇಶ ನಿನ್ನೆ ಬೆಳಗ್ಗೆನೇ 6 ಗಂಟೆಗೆ ನಮ್ಮ ನಗರಸಭೆಯಿಂದ ನನಗೊಂದು ಲೆಟ್ರ್ ಬಂತು, ಇಮ್ಡಿಯೇಟಾಗಿ ಬಿಲ್ಡಿಂಗ್ನ ಡಮಾಲೇಷನ್ ಮಾಡಿ ಅಂತ. ಪೊಲೀಸ್ ಇಲಾಖೆ ಕಡೆಯಿಂದ ನಗರಸಭೆಯಿಂದನೂ ನಮ್ಗೆ ಲೆಟ್ರ್ ಬಂತು. ಅದ್ರ ಪ್ರಕಾರ ನಾನು ಇವತ್ತು ಒಂದು ದಿವಸ ಕಾಲಾವಕಾಶ ಕೊಡಿ, ನಮಗೆ ಮೇನ್ ಮೇನ್ ಆ ಮೇನ್ ಡೋರ್ಸ್ ಆಗಲಿ, ನಮ್ಮ ಬೆಡ್ರೂಮ್ ಡೋರ್ಸ್ ಆಗಲಿ, ಮೇನ್ ಮೇನ್, ಯಾಕಂದರೆ 2 ವರ್ಷದ ಬಿಲ್ಡಿಂಗೇ ಅಲ್ವಾ ನಾನು ಇದು ಮಾಡಿರೋದು, ಆ ಮೇನ್ ಮೇನ್ ಐಟಮ್ ಎಲ್ಲ ತೊಗೊಂಡೋಕೆ ಒಂದು ಅವಕಾಶ ಕೊಡಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ನನಗೆ ಇವತ್ತು ಸಂಜೆವರೆಗೂ ಟೈಮ್ ಕೊಟ್ಟಿದ್ದಾರೆ. ಅನಂತರ ಅವರು ಇವತ್ತು ಸಾಯಂಕಾಲದಿಂದ ಡಮಾಲೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಪ್ರಕಾರನೇ ನಗರಸಭೆಯಿಂದ ಲೈಸೆನ್ಸು, ಯಾರು ಲೈಸೆನ್ಸ್ದಾರ್ ಇರ್ತಾರೋ ಡಮಾಲೇಷನ್ ಮಾಡೋಕ್ಕೆ ಅವ್ರಿಗೆ ಕರೆಸಿದ್ರು. ಅವ್ರ ಕಡೆಗೆ ನಾವು ಲೈಸೆನ್ಸ್ದಾರ್ಗೆ ಡಮಾಲೇಷನ್ ಮಾಡೋಕ್ಕೆ ಪರ್ಮಿಷನ್ನು ಅವ್ರಿಗೂ ಅವ್ರ ಪ್ರಕಾರನೇ ಅವ್ರಿಗೆ ಒಪ್ಸಿದ್ದೀನಿ. ನಾಳೆಯಿಂದ ಅವರು ಡಮಾಲೇಷನ್ ಮಾಡ್ಕೊತಾರಂತೆ. ಇಷ್ಟೆಲ್ಲ ಆಯಿತು. ನಂದೇನೋ ಇವತ್ತೆಲ್ಲ ಫುಲ್ಲು ರಿಲೀಫ್ ಮಾಡಿಕೊಂಡು ಇರೋ ಸಾಮಾನೆಲ್ಲ ತೊಗೊಂಡು ನನ್ನ ಸ್ವಂತ ಖರ್ಚಿನಿಂದ ಇದು ಮಾಡ್ಕೊತಾ ಇದ್ದೀನಿ. ಹಿಂಗೆ ಅವ್ರಿಗೂ ಅದೇನಾಯಿತು ಪರಿಹಾರ ನಮಗೆ ಈ ಡಮಾಲೇಷನ್ ಖರ್ಚೆಲ್ಲ ನನ್ನ ತಲೆ ಮೇಲೇ ಬಿತ್ತು ಈಗ.
ಹೌದು ಸರ್, ಯಾಕಂದ್ರೆ ಇವರು ನಗರಸಭೆ ಏನ್ ಮಾಡ್ತಿಲ್ವಾ?
ಇಲ್ಲ ಸರ್, ಏನು ಮಾಡ್ತಾ ಇಲ್ಲ. ಅದನ್ನೆಲ್ಲ ಖರ್ಚು ನಮ್ಮ ಮೇಲೇನೆ ಓನರೇ ಇದು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ಎಷ್ಟು ಒಂದು 3 ಲಕ್ಷ 4 ಲಕ್ಷ ಡಮಾಲೇಷನ್ ಖರ್ಚು ಅಂತ ಹೇಳ್ತಾರೆ. ಈಗ
ಈಗ ಬಿಲ್ಡಿಂಗ್ ಕಟ್ಟಿದಿರಿ, ಸ್ವಲ್ಪ ನಿಮ್ ಲೋನ್ ಇದೆ ಅಂತ ಬೇರೆ ಹೇಳಿದ್ರಿ, ಅದಕ್ಕೆ ಏನಾದ್ರು ಪರಿಹಾರ
ಹ್ಞೂ ಸರ್, ಬೇರೆ ಪ್ರಾಪರ್ಟಿ ಮೇಲೆ ಲೋನ್ ತಗೊಂಡು ಇದ್ರ ಮೇಲೆ ಹಾಕಿದೆ. ಯಾಕಂದರೆ ಇದ್ರ ಮೇಲೆ ನಮಗೆ ಆವಾಗ ಖಾತಾ ಮಾಡ್ತಾ ಇರಲಿಲ್ಲ, ಆ ಖಾತಾ ಇದ್ರೇ ಲೋನ್ ಆಗೋದು ಅಂತ ಹೇಳಿದ್ರು. ನಾನು ಇರೋ ಬಡ್ಜೆಟ್ ಲೋನ್ ಸ್ವಂತ ಮನೆ ಮೇಲೆ ಲೋನ್ ಮಾಡಿಸಿ ಆ ದುಡ್ಡೆಲ್ಲ ಇಲ್ಲಿ ಹಾಕಿದೆ. ಇಷ್ಟೆಲ್ಲ ನನಗೂ ಅದು ಲೋನು ಕಟ್ಕೋಬೇಕು. ಈಗ ಬ್ಯಾಂಕ್ನವರು ಯಾರು ಸುಮ್ಮನೆ ಇದು ಮಾಡಲ್ಲ. ಯಾಕಂದರೆ ಇದ್ರ ಮೇಲೆ ನನಗೇನು ಬ್ಯಾಂಕ್ ಲೋನ್ ಇದ್ದರೆ ಇನ್ಶೂರೆನ್ಸ್ ಕ್ಲಿಯರ್ ಆಗಿರೋದು. ಬಟ್ ಇದ್ರ ಮೇಲೆ ಇನ್ಶೂರೆನ್ಸ್ ಇಲ್ಲ, ಬ್ಯಾಂಕ್ ಲೋನು ಇಲ್ಲ. ನನಗಿರೋದು ಬೇರೆ ಪ್ರಾಪರ್ಟಿ ಮೇಲೆ ಲೋನ್ ತೊಗೊಂಡು ಇದ್ರ ಮೇಲೆ ಬಂಡವಾಳ ಹಾಕಿದ್ದೀನಿ. ಬಟ್ ಇವಾಗ ನೋಡಿದ್ರೆ ಇವತ್ತು ನೋಡಿ, ಸುಮಾರು ನಿನ್ನೆ ಮಧ್ಯಾಹ್ನ ದಿನ ನಾನು ಶುರು ಮಾಡಿರೋದು, ಸುಮಾರು 20 ಜನ ಕೆಲಸ ಮಾಡ್ತಾರೆ. ನೀವೇ ನೋಡಿದ್ರಲ್ಲ, ಇಷ್ಟು ಜನ ಇಟ್ಕೊಂಡು ಹೆಲ್ಪರ್, ಪ್ಲಂಬಿಂಗ್ ಆಗ್ಬೋದು, ಕಾರ್ಪೆಂಟ್ರು, ವೆಲ್ಡಿಂಗರ್ಸು ಎಲ್ಲ ತೆಗೆದು ಬಿಲ್ಡಿಂಗ್ ಎಲ್ಲ ನನಗೆ ಏನೋ ಅಷ್ಟಿಷ್ಟು ಇಷ್ಟೆಲ್ಲ ಲಾಸ್ ಐತಲ್ಲ, ಅಟ್ಲೀಸ್ಟ್ ನಮ್ಮ ಮೇನ್ ಮೇನ್ ಐಟಮ್ ಎಲ್ಲ ಸಿಕ್ಕಲಿ ಅಂತಾನೆ ಇವತ್ತು ನಿಂತ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡಿಸ್ಕೊತಾ ಇದ್ದೀನಿ. ಇದಕ್ಕೇನು ಸರ್ಕಾರ ಕಡೆಯಿಂದ ಏನನ್ನ ನನಗೇನ ಒಂಚೂರು ಹೆಲ್ಪ್ ಮಾಡಿ ಪರಿಹಾರ ಕೊಟ್ಟರೆ ಒಂಚೂರು ನಮಗೂ ಒಂಥರ ಸಂತೋಷ ಆಗುತ್ತೆ. ಯಾಕಂದರೆ ಸುಮಾರು 85 ಲಕ್ಷ ಖರ್ಚು ಮಾಡಿದ್ದೀನಿ. ನೆನ್ನೆಲ್ಲ ಬೇರೆಯವ್ರು ಹೇಳ್ತಾ ಇದ್ರು, ಫೌಂಡೇಶನ್ ಇಲ್ಲ, ಅವನು ಬ್ಯಾಂಕ್ ಲೋನ್ ಮಾಡಿಸ್ಬಿಟ್ಟವನೆ, ಫೌಂಡೇಶನ್ ಇಲ್ದೇನೆ ಮನೆ ಕಟ್ಬಿಟ್ಟವ್ರಂತ. ಯಾರೂ ಆ ಥರ ಕಟ್ಟಲ್ಲ ಸರ್. ಇರ್ಬೋದು ಸರ್, ಎಲ್ಲ ವಿಜಯದಶಮಿ ನನ್ನ ಮನೆಗೂ ಸಂತೋಷ. ಯಾಕಂದರೆ ನಾನು 30 ಜನ ಇಟ್ಕೊಂಡು ಕೆಲಸ ಮಾಡಿಸಿ, ನಾನು 35 ವರ್ಷದಿಂದ ಇದೇ ಬಿಲ್ಡಿಂಗ್ ಕೆಲಸ ಮಾಡಿಕೊಂಡು ನನ್ನ ಹೆಸರು ಉಳಿಸ್ಕೊಂಡಿದ್ದೀನಿ, ಆಯಿತಾ. ಇವತ್ತು ನನಗೂ ನೋವೇ ಇದೆ. ಮೊನ್ನೆ ವರ್ಕರ್ಸ್ ಎಲ್ಲ ಅವ್ರನ್ನೇ ಕರ್ಕೊಂಡೋಗಿ ಸುಮಾರು 50,000 ರೂಪಾಯಿ ಆಯಿತು, ಬಟ್ಟೆ ಎಲ್ಲ ತೊಗೊಂಬಂದು ಇಕ್ಕಿದ್ದೀನಿ. ಬಟ್ ನನಗೆ ಈ ಹಬ್ಬದ ಟೈಮ್ನಲ್ಲಿ ಹಿಂಗೆ ಆಗುತ್ತೆ ಅಂತ ನನಗೂ ಕನಸಿನಲ್ಲಿ ಅನ್ಕೊಂಡಿಲ್ಲ. ನನ್ನ ಸಂಕಟನ ಊಟ ಮಾಡೋಕ್ಕಾಗ್ತಿಲ್ಲ, ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ.
ದಿನ ಮನೆ ಹೊಡೆದ್ರೆ ಸಂಕಟ ಆಗುತ್ತೆ.
ಆದರೆ ಕೆಲವ್ರು ಹೇಳ್ಕೊಂತಾರೆ, ಇವನು ಇನ್ಶೂರೆನ್ಸ್ಗೋಸ್ಕರ ಮಾಡ್ಬಿಟ್ಟ ಬಿಲ್ಡಿಂಗ್ನ ಅಂತ. ಯಾರನ್ನ ಆ ಥರ ಮಾಡ್ತಾರ ಸರ್?
ಯಾವುದೇ ಇನ್ಸೂರೆನ್ಸ್ ಇಲ್ಲ
ಯಾವುದೇ ಇನ್ಶೂರೆನ್ಸ್ ಇಲ್ಲ ಬಿಲ್ಡಿಂಗ್ ಮೇಲೆ.
ಬಿಲ್ಡಿಂಗ್
ಆದರೆ ಜನ ಹೇಳ್ಕೊಂತಾರೆ, ಏನು ಮಾಡ್ಯಾನ ಇದಕ್ಕೆ? ಹಾಂ, ಏನೋ ಒಂಚೂರು ಸರ್ಕಾರ ಕಡೆಯಿಂದ ಇದು ಇಷ್ಟೆಲ್ಲ ಆಗಿದೆ, ಅವರು ನೋಡಿದ್ದಾರೆ, ನಮ್ಮ ನಗರಸಭೆ ಇಂಜಿನಿಯರ್ ನೋಡಿದ್ದಾರೆ, ಪೊಲೀಸ್ ಇಲಾಖೆ ನೋಡಿದ್ದಾರೆ.
ಡೌನ್.
ಏನ ಇದು ಸೂಕ್ತ, ನನಗೇನು ಆದಷ್ಟು ಅವ್ರ ಕಡೆಯಿಂದ ಪರಿಹಾರ ಸಿಕ್ಕಿದ್ರೆ ಕೊಡಿಸ್ಬೇಕು ಅಂತ ಅವ್ರನ್ನ ಕೇಳ್ಕೊತಾ ಇದ್ದೀನಿ ನಾನು.
ತಮ್ಮ ಹೆಸರು?